ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳ್ಕೊಂಡ್ ಬಂದಿದ್ದೀನಿ. ಏನಂತಾರೆ, ನನ್ನ ಗುರು ಅವರು. ನನ್ನ ಮೊದಲನೇ ಸ ಮೊದಲನೇ ಬಾಸ್ ಅಂದರೆ ನಮ್ಮಪ್ಪ, ಎರಡನೇ ಬಾಸ್ ಅಂದರೆ ನನಗೆ ಡಿ ಬಾಸ್. ಇವತ್ತಿಗೂ ಅದೇ ರೀತಿ ಇರುತ್ತೆ. ಯಾವುದೇ ಜಗಳ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದನ್ನ ನೋಡಿ ನಾನು ಫ್ಯಾನ್ ಆದವನಲ್ಲ. ಅದಕ್ಕಿಂತ ಮುಂಚೆನೇ ಚಿಕ್ಕ ವಯಸ್ಸಿಂದ ನಾನು ನೋಡಿಕೊಂಡು ಅವ್ರ ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅಂದ್ಕೊಂಡು ಮಜಾ ಟಾಕೀಸಲ್ಲೂ ಬಾಸ್ ಅಂತ ಹೇಳಿದ್ದೆ, ಸೂಪರ್ ಮಿನಿಟಲ್ಲೂ ಬಾಸ್ ಅಂತ ಹೇಳಿದ್ದೆ, ಎಲ್ಲ ಇಂಟರ್ವ್ಯೂಸಲ್ಲೂ ಬಾಸ್ ಆಗಿರ್ತಾರೆ, ಮುಂದಕ್ಕೂ ಬಾಸ್ ಆಗಿರ್ತಾರೆ. ನಾ ಇಂಡಸ್ಟ್ರಿ ಅವರೇ ಬಾಸು. ಎಷ್ಟೋ ಸಾವಿರ ಜನಕ್ಕೆ, ಹೀರೋಗಳಿಗೆ, ಹೊಸ ಕಲಾವಿದರುಗಳಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಯಾರು ಮಾಡ್ದಿರೋದೇನು ಮಾಡಿಲ್ಲ, ಆಗಿದೆ, ತಪ್ಪಾಗಿದೆ, ತಪ್ಪಾಗಿಲ್ಲ ತಪ್ಪಾಗಿಲ್ಲಪ್ಪ ನಮ್ಮ ಬಾಸಿನೂ ತಪ್ಪು ಮಾಡಿಲ್ಲ ಅಂತ ಅನ್ಕೊಂಡು ನಾವು ತಿರ್ಗಾಡ್ತಿಲ್ಲ. ತಪ್ಪಾಗೋಗಿದೆ, ಯಾವುದೋ ಒಂದು ಕ್ಷಣ ಆಗ್ಬೇಕಿತ್ತು, ಆ ಗಳಿಗೆ ಕೆಟ್ಟದಾಗಿತ್ತು, ಆಗೋಗಿದೆ. ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕೀಳಾಗಿ ಮಾತಾಡೋದು, ಅವನು ಇವನು ಟ್ರೋಲ್ ಮಾಡೋದು, ಮತ್ತೊಂದು ಮಾಡೋದು ಯಾರು ಮಾ ಯಾರು ಮಾಡಬೇಡಿ.
ಬ್ರೋ, ಹಿಂದೆ ತಗೋ ಬ್ರೋ ಫೋನು.
ಯಾಕೆ ಅಂದರೆ ಕರ್ಮ ಅನ್ನೋದು ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ ನಾಳೆ ಬೆಳಗ್ಗೆ. ಅದನ್ನು ಅನ್ಭೋಗ್ಸೋಕೆ ನೀವೆಲ್ಲರೂ ರೆಡಿಯಾಗಿರಿ. ನಾನು ಬಾಸ್ ಅಂತ ಪರ ನಿಂತ್ಕೊಂಡು ಮಾತಾಡ್ತಲ್ಲ, ಅದು ಯಾರೇ ಆಗಿರ್ಬೋದು, ಎಕ್ಸ್ ವೈ ಸೆಟ್ ಆಗಿರ್ಬೋದು, ನಾವೇ ತಪ್ಪು ಮಾಡಿರ್ಬೋದು, ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು, ತಪ್ಪು ತಪ್ಪೆ. ಕಾನೂನು ವಿರುದ್ಧ ಕಾನೂನು ಪರ ಯಾರು ಯಾರೂ ದೊಡ್ಡವರಲ್ಲ, ಆಯ್ತಾ? ತಲೆ ತಗ್ಸ್ಲೇಬೇಕು. ತಪ್ಪಾಗಿದೆ ಅಂತ ಹೇಳಿದ್ರೆ ತಲೆ ತಗ್ಸೋಣ. ಅದು ಬಿಟ್ಟು ಎಕ್ಸ್ ವೈ ಝೆಡ್ ಅನ್ನೋದು ಆಚೆ ಇರುತ್ತಲ್ಲ ಅಣ್ಣ. ಇವಾಗ ಏನದು ಈ ಒಂದು ಸನ್ನಿವೇಶಗಳು ಏನೇನಾಯಿತು ಅದನ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಟುಬಿಟ್ಟು ಮಾತಾಡಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಕೋಟ್ಯಾಂತರ ಜನ ಫ್ಯಾನ್ಸ್ಗಳಿದ್ದಾರೆ, ಅವರು ಪ್ರೀತಿ ಅಂತ ಏನೋ ಪ್ರೀತಿಸುವಂಥ ಮನುಷ್ಯಗಳು ಸಾವಿರ ಕೋಟಿಗಳಿದೆ, ಅದಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ. ಟ್ಯಾಟೂಗಳು ಹಾಕ್ಸ್ಕೊಂಡಿದ್ದಾರೆ, ಇದೇ ಮೇಲೆ ಹಚ್ಚೆಗಳು ಹಾಕ್ಸ್ಕೊಂಡಿದ್ದಾರೆ, ಗಾಡಿ ಮೇಲೆ ಸ್ಟಿಕ್ಕರಿಂಗ್ ಮಾಡಿಸ್ಕೊಂಡಿರ್ತಾರೆ, ಮತ್ತೊಂದು ಮಾಡಿಸ್ಕೊಂಡಿರ್ತಾರೆ. ಅವ್ರಿಗೆಲ್ಲ ಒಂದಷ್ಟು ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ, ಸಾವಿರಾರು ಪ್ರಾಣಿಗಳನ್ನ ಸಾಕಿದ್ದಾರೆ. ಇವತ್ತಿಗೂ ಅವ್ರನ್ನೆಲ್ಲ ಕಾಪಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ಒಂದೇ ರೀಸನ್ನು. ದಯವಿಟ್ಟು ಯಾರು ಅಪಪ್ರಚಾರ ಮಾಡಬೇಡಿ. ಪೊಲೀಸವ್ರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅದು ಯಾರೇ ತಪ್ಪು ಮಾಡಿದ್ರು, ಅವಾಗ ಹೇಳಿದೆ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು. ಅದಕ್ಕೆ ಇವತ್ತು ಏನಂತಾರೆ, ಒಂದು ಕೋರ್ಟಲ್ಲಿ ತೀರ್ಪಾಯಿತು. ನಾಲ್ಕನೇ ತಾರೀಕು ಗಂಟ ಹೈಕೋರ್ಟಲ್ಲಿ ಹೈಕೋರ್ಟ್ಗೆ ಹೋಗಿ ನಾಲ್ಕನೇ ತಾರೀಕು ಕೇಸು ಅಂತ ಹೇಳಿದರೆ. Thank you so much ಎಲ್ಲ ಪೊಲೀಸರಿಗೂ. ಇದೇ ರೀತಿ ನೇಹ ಹಿರೇಮಠ ಅವ್ರ ಕೇಸು ಆಯಿತು, ಮತ್ತೊಬ್ಬರು ರೇಪ್ ಕೇಸ್ ಆಯಿತು, ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ, ರೇಪ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಎಲ್ಲದ್ರದ್ದು ಮೇಲೆ ಅಣ್ಣ ಇದೇ ಥರ ಇರಬೇಕು.
Incoming voice call from Nitin Chitraseni Y T on SIM Vodafone.
ಏನೋ ಇವತ್ತು ಅದೇ ರೀತಿ ಬೇರೆ ಥರ ಪೋಟ್ರೆ ಹೋದ್ರೆ ನಿಜವಾಗ್ಲೂ ಮನಸ್ಸಿಗೆ ಬೇಜಾರಾಗುತ್ತೆ ಅಣ್ಣ. ದಯವಿಟ್ಟು ಯಾರೂ ಮಾಡೋಕೆ ಹೋಗ್ಬೇಡಿ.
ಆಸ್ ಎ ಫ್ಯಾನ್ ಆಗಿ, ಫೈನಲ್ ಇದು, ಆಸ್ ಎ ಫ್ಯಾನ್ ಆಗಿ, ಸೊ darshan ಅವರ ಫ್ಯಾನ್ಗಳಿಗೆ ಏನು ಏನು ಇಷ್ಟಪಡ್ತೀರಾ?
ನೀವೇ ನೋಡ್ತಾ ಇದ್ದೀರಲ್ಲ ಅಣ್ಣ, ಸ್ಟೇಷನ್ ಕರ್ಕೊಂಡು ಹೋಗಿದ್ದ ದಿನದಿಂದ ಹಿಡ್ದು ಜೈಲಿಗೆ ಕಳಿಸ್ಕೊಡೋ ದಿನ ಗಂಟ ಅವರ ಅಭಿಮಾನಿಗಳು ಸ್ಟೇಷನ್ ಹತ್ರನೇ ಇದ್ದರು. ಮಳೆ ಬಂದರು ಬಿಸಿಲಿದ್ರು ಅಲ್ಲೇ ನಿಂತ್ಕೊಂಡು ಕೂಗಾಡಿ ಕಿರ್ಚಾಡಿ ಅವ್ರ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ರು. ಕೆಲವೊಬ್ರು ಮಾತಾಡೋದು ಹುಚ್ಚು ಅಭಿಮಾನ, ಮತ್ತೊಂದು ಹಂಗೆ ಹಿಂಗೆ ಅಂತೆಲ್ಲ. ಅದು ಅಭಿಮಾನ, ಎಲ್ರಿಗೂ ಫ್ಯಾನ್ಸ್ ಅನ್ನೋದಿರ್ತಾರೆ. ಇವತ್ತು ಯಾರೋ ಒಂದು ಮೀಡಿಯಾ ಕೂತ್ಕೊಂಡು ನೋಡ್ತಿದ್ದೆ, ಎಲ್ರಿಗೂ ಫ್ಯಾನ್ಸ್ ಅನ್ನೋದಿದ್ದಾರೆ, ಇವ್ರಿಗೆ ಫ್ಯಾನ್ಸ್ ಅಲ್ಲ ಕಲ್ಟ್ ಅಂತ ಹೇಳ್ತಾ ಇದ್ರು. ಅದು ರಿಯಲ್, ಅದು ಆ ಕಲ್ಟೇ ಅಲ್ಲಿ ನಿಂತಿರೋದು ಇವತ್ತು. ಎಲ್ರಿಗೂ ಎಲ್ಲ ಫ್ಯಾನ್ಸ್ಗೂ thanks ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಬೇಜಾರಾಗಿದ್ರೆ ಸಾರಿ.
ತಲೆ ಮೇಲೆ ಹೊಡೆದು ಬಿಡ್ತಿದ್ದೆ ನಾನು.
ಮತ್ತೆ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಒಂದು ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ. ನಮ್ಮ ಕಡೆಯಿಂದ ತಪ್ಪಾಗೋಗಿದೆ. ಆ ದೇವರು ನಿಮ್ಗೆ ಇನ್ನೂ ಶಕ್ತಿ ಕೊಡಲಿ ಇದನ್ನು ತಡ್ಕೊಳ್ಳೋಕ್ಕೆ.
ಬಂದು
Thank you so
ಈ
ಮರ್ಯಾದೆ.
much ಅಣ್ಣ.
ಕೊನೆಯದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ಕಮೆಂಟ್ ಹಾಕ್ತಾರಲ್ಲ, ಈ ಫ್ಯಾನ್ಸ್ ವಾರ್ ಅಂತ ಮಾಡ್ತಾರಲ್ಲ, ಫ್ಯಾನ್ಸ್ ವಾರಲ್ಲಿ ಈಗ ಆ ಫ್ಯಾನ್ಸ್ ಈ ಫ್ಯಾನ್ಸ್ ಕಮೆಂಟ್ ಹಾಕ್ತಾರಲ್ಲ, ಬ್ಯಾಡ್ ಕಮೆಂಟ್ ಹಾಕ್ತಾರೆ ಅಂತ ಏನು ಹೇಳ್ತೀರಾ?
ಹಾಂ ಹೌದಾ? ನನಗೆ ವಾರ್ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಣ್ಣ. ನಾವು ನಾವೆಲ್ಲ ವಾರ್ ಮಾಡಕ್ ಹೋಗಲ್ಲ ಅಣ್ಣ ಯಾರೂ. ಅದು ಅವ್ರವ್ರು ಅನ್ಕೊಂಡು ಅವ್ರವ್ರ ಕಮೆಂಟ್ ಹಾಕೊಂಡಾಗ ಅದು ವಾರ್ ಆಗುತ್ತೆ ಅಷ್ಟೇ. ದಯವಿಟ್ಟು ಈ ವಾರ್ ಅದು ಇದು ಯಾವುದೂ ಇಲ್ಲ. ಇವಾಗ ಎಲ್ಲರೂ ಸಿನಿಮಾ, ಇವಾಗ ಒಂದು ನಿಮಿಷ ಅಣ್ಣ, ನಿಮ್ಮ ಪ್ರಶ್ನೆ ನಾನು ಉತ್ತರ ಕೊಟ್ಬಿಡ್ತೀನಿ.
ಕೊಟ್ಟದಾಗ ಏನು ಹೇಳಿ?
ಇವಾಗ ಎಲ್ಲರೂ ಸಿನಿಮಾ ರಿಲೀಸ್ ಆದಾಗ, ಇವಾಗ ಸುದೀಪ್ ಅಣ್ಣನ ಸಿನಿಮಾ ರಿಲೀಸ್ ಆಯಿತು, ಬಾಸ್ ಫ್ಯಾನ್ಸ್ ಹೋಗಿ ನೋಡ್ತಾರೆ, ಶಿವಣ್ಣನ ಫ್ಯಾನ್ಸು ಹೋಗಿ ಸಿನಿಮಾ ನೋಡ್ಕೊಂಡ್ ಬರ್ತಾರೆ, ಅಪ್ಪು ಸರ್ ಫ್ಯಾನ್ಸ್ ಹೋಗಿ ಸಿನಿಮಾ ನೋಡ್ಕೊಂಡ್ ಬರ್ತಾರೆ. ಯಾಕೆ ಅಲ್ಲೇ ಅದು ಕಾಣಿಸ್ತಾ ಇಲ್ವಲ್ಲ ಅಣ್ಣ? ಅವತ್ತು ಹೋಗಿ ನೀವು ಕೇಳಬೇಕಾಯ್ತಲ್ಲ ಸ್ಟಾರ್ ವಾರ್ ಅಂತ. ಈ ಕಮೆಂಟ್ಸ್ ಅಲ್ಲಿ ಹಾಕ್ದಾಗ ಮಾತ್ರ ಅಣ್ಣ, ಕಮೆಂಟ್ಸು ಒಬ್ಬ ಹಾಕೊಂಡು ಹಿಡಿಬೋದು, ಹತ್ತು ಜನ ಹಾಕ್ದವ್ನು ಹಿಡಿಬೋದು, ಸಾವಿರ ಜನ ಹಾಕ್ತಾರಣ್ಣ, ಲಕ್ಷ ಹಾಕ್ತಾರಣ್ಣ, ಎಲ್ಲಿ ಹಿಡಿಯೋಕ್ಕಾಗುತ್ತಣ್ಣ? ಅಂಥವ್ರನ್ನ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ. ಕೆಟ್ಟ ಕಮೆಂಟ್ಸ್ನ ಯಾವತ್ತೂ ಯಾರನ್ನೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಅದು ಅವ್ರ ಡ್ಯೂಟಿ. ಕಮೆಂಟ್ಸ್ ಹಾಕೊಂಡು ಕೂತ್ಕೊಳ್ಳೋದೇ ಅವ್ರ ಡ್ಯೂಟಿ. ಇವಾಗ ನೋಡಿ, ಈ ವಿಡಿಯೋ ಬಿಡಿ ಅಂತೀನಿ, ಈ ವಿಡಿಯೋದ ಒಂದು ಹತ್ತು ಕಮೆಂಟ್ ಹಾಕ್ತಾರೆ ಬಂದೇ, ಅದು ನಮ್ಗೆ ಚೆನ್ನಾಗಿ ಗೊತ್ತು. ಹಂಗನ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮವ್ರು ಯಾರೋ ಕಷ್ಟ ಅನ್ಭವಿಸ್ತಾರೆ ಅಂದ ತಕ್ಷಣ ನಾವೆಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕೂತ್ಕೊಂಡು ಓ ಬಿಡಪ್ಪ ಹಿಂಗೆ ಆಗೋಯ್ತಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಆಗಿದೆ, ತಪ್ಪಾಗಿದೆ, ತಪ್ಪನ್ನ ತಿರ್ಗಾ ಅದನ್ನೇ ಪದೇ ಪದೇ ಬಂದು ಕಮೆಂಟ್ ಹಾಕೋದು, ಕೆಟ್ಟದಾಗಿ ಟ್ರೋಲ್ ಮಾಡೋದು, ಅದು ಯಾವುದೋ ಬೇರೆ ವಿಚಿತ್ರ ರೀತಿಯಲ್ಲಿ ತಿರುಗಿಸೋದು, ದಯವಿಟ್ಟು ಯಾರು ಮಾಡಬೇಡಿ ಪ್ಲೀಸ್. Thank you ಅಣ್ಣ, thank you.